Stone agarbatti.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು Ajit Hanamakkanavar. ಈಗ ಇಡೀ ದಿನದ ಪ್ರಮುಖ ಸುದ್ದಿಗಳ complete news package news hour. ಇವತ್ತಿನ ನ್ಯೂಸ್ ಅವರ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಎರಡು ದಿನ ತಮಿಳುನಾಡಿನಲ್ಲಿ ಪ್ರಚಾರ ಮಾಡಿದರು. ಇದೊಂಥರ ಬಂಡೆ ಗುದ್ದಿ ನೀರು ತೆಗೆದಂಥ ಎಫರ್ಟ್. ತಮಿಳುನಾಡಿನಲ್ಲಿ ಸದ್ಯಕ್ಕೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆಯಲ್ಲಿ ಬಿ ಜೆ ಪಿ ಒಂದು ಸ್ಥಾನವನ್ನು ಗೆದ್ದಿಲ್ಲ. ಈ ಸಲ ಮೂರರಿಂದ ನಾಲ್ಕಾದರೂ ಗೆಲ್ಲಬೇಕು ಅನ್ನುವಂಥ ಪ್ರಯತ್ನ. ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ, ಉಳಿದಿದ್ದನ್ನೆಲ್ಲ ಮೈತ್ರಿಗೆ ಬಿಟ್ಟುಕೊಟ್ಟು ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. annamalai ಅವರನ್ನ ಮುಂದಿಟ್ಕೊಂಡು ಬಿ ಜೆ ಪಿ ತಮಿಳುನಾಡಿನ ರಣತಂತ್ರವನ್ನು ಹೆಣೆದಿದೆ. annamalai ಕ್ಷೇತ್ರದಲ್ಲೂ ಕೂಡ ಪ್ರಚಾರ ಮಾಡಿದರು. ಮತ್ತೊಮ್ಮೆ ಕಚತೀವು ದ್ವೀಪದ ಪ್ರಶ್ನೆಯನ್ನೆತ್ತಿದರು. ಡಿ ಎಂ ಕೆ ನಾಯಕರು ಯಾರೀ annamalai ಅಂತ ಕೇಳಿದ್ರಂತೆ. ಅದಕ್ಕೆ ನರೇಂದ್ರ ಮೋದಿ, ಓ ದೊಡ್ಡ ದೊಡ್ಡ ರಾಜಕೀಯ ಕುಟುಂಬದಿಂದ ಬಂದವರಷ್ಟೇ ನಿಮಗೆ ಗೊತ್ತಿರ್ತಾರಲ್ವಾ, ರಿಸಲ್ಟ್ ಬರಲಿ annamalai ಯಾರು ಅನ್ನೋದು ಗೊತ್ತಾಗತ್ತೆ ನಿಮಗೆ ಅಂತ ಉತ್ತರ ಕೊಟ್ಟಿದ್ದಾರೆ. ವಿವರಗಳನ್ನು ನೋಡೋಣ. ಇನ್ನು ಅರವಿಂದ ಕೇಜ್ರಿವಾಲ್, ದೆಹಲಿ ಹೈಕೋರ್ಟ್ ಹೇಳ್ತು, ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರಲ್ಲಿ ಏನೇನೂ ತಪ್ಪಿಲ್ಲ, ಇ ಡಿ ಹತ್ರ ಸಫಿಷಿಯಂಟ್ ಸಾಕ್ಷ್ಯಗಳಿದ್ದಾವೆ. ದೆಹಲಿ ಹೈಕೋರ್ಟಿನ ಆ ಆದೇಶ ಬಿ ಜೆ ಪಿ ಅವ್ರಿಗೊಂದು ಹುರುಪು ಕೊಡ್ತು. ಬಿ ಜೆ ಪಿಯ ಮೇಲೆ ಆರೋಪಗಳಿದ್ವಲ್ಲ, ರಾಜಕೀಯ ವಿರೋಧಿಗಳನ್ನು ಹಿಡಿದು ಹಿಡಿದು ಒಳಗೆ ಹಾಕಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಮೂಲಕ ಅಂತ. ದೆಹಲಿ ಹೈಕೋರ್ಟಿನ ಆದೇಶದ ನಂತರ ಅರವಿಂದ್ ಕೇಜ್ರಿವಾಲ್ ಮನೆಯ ಎದುರಿಗೆ ಪ್ರೊಟೆಸ್ಟ್ ಇವತ್ತು. ರಾಜೀನಾಮೆ ಕೊಡಿ, ಜೈಲಿನಲ್ಲಿ ಇದ್ಕೊಂಡು ಹೆಂಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ನಿರ್ವಹಣೆ ಮಾಡ್ತೀರಿ ಅಂತ. ಈ ಮಧ್ಯದಲ್ಲಿ ಅರವಿಂದ್ ಕೇಜ್ರಿವಾಲ್ರ ಸಚಿವ ಸಂಪುಟದ ಸದಸ್ಯೆ ಆತಿಶಿ ಅವರೊಂದು ಮಾತು ಹೇಳಿದ್ರು, ಅರವಿಂದ್ ಕೇಜ್ರಿವಾಲ್ ಆರೋಗ್ಯ ತುಂಬ ಕ್ಷೀಣಿಸ್ತಾ ಇದೆ, ಶುಗರ್ ತುಂಬ ವೇರಿಯೇಷನ್ ಆಗ್ತಾ ಇದೆ, ಹನ್ನೆರಡು ದಿವಸದಲ್ಲಿ ನಾಲ್ಕೂವರೆ ಕೆ ಜಿ ತೂಕ ಕಳ್ಕೊಂಡಿದ್ದಾರೆ ಅವರು ಅಂತ, ನಾಲ್ಕೂವರೆ ಕೆ ಜಿ ವೇಟ್ ಲಾಸ್ ಆಗಿದ್ದಾರೆ ಅವರು ಅಂತ. ತಿಹಾರ ಜೈಲಿನ ಅಧಿಕಾರಿಗಳು ಹೇಳಿದ್ರು, ಇಲ್ಲ, ಒಂದು ಕೆ ಜಿ ತೂಕ ಜಾಸ್ತಿ ಆಗಿದೆ ಅವ್ರದ್ದು ಅಂತ, ಒಂದು ಕೆ ಜಿ ತೂಕ ಜಾಸ್ತಿ ಆಗಿದೆ. ಈ ಕಾರಣಕ್ಕೆ ಮತ್ತಷ್ಟು ಚರ್ಚೆಗಳು. ದೆಹಲಿಯಲ್ಲಿ ಇವರ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರು ಇವತ್ತು ರಾಜೀನಾಮೆ ಕೊಟ್ಟರು, ಇಂಥ ಭ್ರಷ್ಟರ ಜೊತೆಗೆ ನಾನು ಇರಲಾರೆ ಅಂತ. ಇಂಟ್ರೆಸ್ಟಿಂಗ್ಲಿ ಆ ಸಚಿವರ ಮೇಲೂ ಇಡಿ ಕೇಸಿತ್ತು, ಆ ಸಚಿವರ ಮೇಲೂ ಇಡಿ ಕೇಸಿತ್ತು. ಆಮ್ ಆದ್ಮಿ ಪಕ್ಷದವರು ಹೇಳ್ತಾ ಇದ್ದಾರೆ, ಭಯ, ಇಡಿಯಲ್ಲಿ ತಮ್ಮನ್ನು ಜೈಲಿಗೆ ಹಾಕಿಬಿಡುತ್ತೋ ಅನ್ನೋ ಭಯಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ಡೀಟೇಲ್ಸ್ ಹೇಳ್ತೀನಿ. ಇನ್ನು ರಾಜ್ಯದಲ್ಲಿ ಒಕ್ಕಲಿಗ ಪಾಲಿಟಿಕ್ಸ್ ಜೋರಾಗಿದೆ. ಮೊನ್ನೆ ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ಗಳು ನಿರ್ಮಲಾನಂದ ಶ್ರೀಗಳನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು.
ಈಗ ಮೈತ್ರಿ ಕ್ಯಾಂಡಿಡೇಟ್ಗಳು, ಅದರಲ್ಲಿ ಒಕ್ಕಲಿಗ ಕ್ಯಾಂಡಿಡೇಟ್ಗಳು ಅಷ್ಟೇ ಇರಲ್ಲ, ಒಕ್ಕಲಿಗರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ಇದ್ದರು. ನಿರ್ಮಲಾನಂದ ಶ್ರೀಗಳನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು. ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳ್ತಾರೆ ಈ ಭೇಟಿಯ ನಂತರ, ನಿರ್ಮಲಾನಂದ ಶ್ರೀಗಳ ಕೇಳಬೇಕು, ಯಾಕೆ ಒಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ನೀವು ಕೆಳಗಿಳಿಸಿದ್ರಿ ಅಂತ. ಆಪರೇಷನ್ ಕಮಲಾಗಿ ಹದಿನೇಳು ಜನ ಶಾಸಕರೇನು B J P Congress J D S ಇಂದ ಬಿಟ್ಟು ಬಂದ್ರಲ್ಲ, ನಿರ್ಮಲಾನಂದ ಶ್ರೀಗಳು ಕೇಳಬೇಕಾಗಿತ್ತು ಅವ್ರನ್ನ, ಯಾಕೆ ಬಿಟ್ಟು ಬಂದ್ರಿ ಅಂತ. ಅದಕ್ಕೆ ಕುಮಾರಸ್ವಾಮಿ ಅವ್ರದ್ದು ಕೌಂಟ್ರು. ಪ್ರಕೃತಿ ಚಿಕಿತ್ಸೆಯಲ್ಲಿ ಮದ್ದರಿಯೋದಕ್ಕೆ ಶುರು ಮಾಡಿದರು. ಹಿನ್ನೆಲೆ ನಿಮಗೆ ನೆನಪಿದೆ, ಡೀಟೇಲ್ ಆಗಿ ಇನ್ನೊಂದ್ಸಲ ಹೇಳ್ತೀನಿ. ಪ್ರಧಾನಿ ನರೇಂದ್ರ ಮೋದಿ ಮತ್ತೆರಡು ದಿವಸ ತಮಿಳುನಾಡಿನಲ್ಲಿ ಕಳೆದರು ಲೋಕಸಭಾ ಚುನಾವಣೆಯ ಪ್ರಚಾರಕ್ಕಾಗಿ. I think ನಿನ್ನೆ ಈ ಪ್ರಶಾಂತ್ ಕಿಶೋರ್ ವಿಷಯ ಮಾತಾಡುವಾಗ ನಾನು ಮಾತನ್ನು ಹೇಳಿದೆ, ಪ್ರಶಾಂತ್ ಕಿಶೋರ್ ಅವ್ರನ್ನ ಟ್ವೀಟ್ ಮಾಡಿ, ಅವ್ರನ್ನ ಕೋಟ್ ಮಾಡಿ, ಈ ರಾಹುಲ್ ಗಾಂಧಿಯವರ ಭಾರತ ಜೋಡೋ ನ್ಯಾಯ ಯಾತ್ರೆಯನ್ನು ಪ್ರಶಾಂತ್ ಕಿಶೋರ್ ಪ್ರಸ್ತಾಪಿಸ್ತಾರೆ. ನಾರ್ತ್ ಈಸ್ಟರ್ನ್ ಸ್ಟೇಟಿಂದ ಶುರುವಾಗಿ ಮಹಾರಾಷ್ಟ್ರದಲ್ಲಿ ಮುಗಿಯುತ್ತೆ. ಪ್ರಶಾಂತ್ ಕಿಶೋರ್ ಹೇಳೋದು, ಕಾಂಗ್ರೆಸ್ಸಿಗೆ ನಿಜವಾದ ಫೈಟ್ ಇರೋದು ಎಲ್ಲಿ? ಗುಜರಾತ್ನಲ್ಲಿದೆ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ. ರಾಹುಲ್ ಗಾಂಧಿ ಕಾಂಗ್ರೆಸ್ ನೆಲ ಕಚ್ಚಿರುವ ಆ ರಾಜ್ಯಗಳಲ್ಲಿ ಸಮಯ ಕಳಿಬೇಕು, ಆ ರಾಜ್ಯಗಳಲ್ಲಿ ಸಂಘಟನೆ ಮಾಡಬೇಕು, ಆ ರಾಜ್ಯಗಳಲ್ಲಿ ಪ್ರವಾಸ ಮಾಡಬೇಕು, ಅದು ಬಿಟ್ಟು ಈಶಾನ್ಯ ಭಾರತದಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಅನ್ನೋ ರೀತಿಯ ವ್ಯಾಖ್ಯಾನ ಅವ್ರದ್ದು. ಆವಾಗ ಅವರು ಉದಾಹರಣೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಕೊಡ್ತಾರೆ. ಕಳೆದ ಐದು ವರ್ಷದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ಗೆದ್ದ ನಂತರ ಇಲ್ಲಿ ತನಕ ಪ್ರಧಾನಿ ನರೇಂದ್ರ ಮೋದಿ ತಮಿಳುನಾಡಿಗೆ ಎಷ್ಟು ಸಲ ಭೇಟಿ ಕೊಟ್ಟಿದ್ದಾರೆ ಲೆಕ್ಕ ಹಾಕೊಳ್ಳಿ. ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಅತಿ ಹೆಚ್ಚಿನ ಭೇಟಿ. ಯಾಕೆ? ಬಿ ಜೆ ಪಿಗೆ ಬಲ ಇಲ್ಲ ಅಲ್ಲಿ. ಕೇರಳ ಇತಿಹಾಸದಲ್ಲಿ ಇನ್ನೂ ತನಕ ಒಂದೇ ಒಂದು ಸೀಟನ್ನು ಬಿ ಜೆ ಪಿ ಗೆದ್ದಿಲ್ಲ. ತಮಿಳುನಾಡಿನಲ್ಲಿ ವಾಜಪೇಯಿ ಅವರ ಕಾಲದಲ್ಲಿ ಗೆಲ್ತಾ ಇದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸ್ಥಾನ ಏನೋ ಗೆದ್ದಿದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಇಲ್ಲ, ಝೀರೋ. ಆಂಧ್ರದಲ್ಲೂ ಇಲ್ಲ. ಎಲ್ಲಿ ಬಲ ಕಡಿಮೆ ಇದೆಯೋ ಅಲ್ಲಿ ಬಲ ಹೆಚ್ಚಿಸಿಕೊಳ್ಳಬೇಕು. ಆ ಕಾರಣಕ್ಕೆ ಐದು ವರ್ಷದಿಂದ ಒಂದಲ್ಲ ಒಂದು ಕಾರಣಕ್ಕೆ ಒಂದಲ್ಲ ಒಂದು ಕಾರಣಕ್ಕೆ ತಮಿಳುನಾಡು ಪ್ರವಾಸ ಮಾಡ್ತಾರೆ. ಈಗ ಅದರ ಫಲ ಕೊಡುವ ಸನ್ನಿವೇಶ ಬಂದಿದೆಯಾ? ಈ ನ್ಯಾಷನಲ್ ಚಾನೆಲ್ಗಳವರು ಮಾಡುವ ಸರ್ವೆಗಳನ್ನು ನೋಡ್ತಾ ಇದ್ದೀವಿ. ಮೂರು ನಾಲ್ಕು ಕೆಲವು ಚಾನಲ್ಗಳ ಆರಾರು ಸ್ಥಾನಗಳ ತಮಿಳುನಾಡಿನಲ್ಲಿ ಬರಬಹುದು ಬಿ ಜೆ ಪಿಗೆ ಅಂತಾರೆ. I don't believe it, ಆರಾರು ಸ್ಥಾನಗಳೆಲ್ಲ. But whatever it is, ಗಣನೀಯ ಪ್ರಮಾಣದಲ್ಲಿ ತಮಿಳುನಾಡಿನಲ್ಲಿ ಈ ಸಲ ಬಿ ಜೆ ಪಿಯ ವೋಟ್ ಶೇರ್ ಜಾಸ್ತಿ ಆಗುತ್ತೆ, ಅದರ ಬಗ್ಗೆ no doubt. Three point six six percent ಇದ್ದಿದ್ದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯ vote share three point six six percent. ಕರ್ನಾಟಕದಲ್ಲಿ ಜೆ ಡಿ ಎಸ್ ಪಡೆಯುವುದಕ್ಕಿಂತಲೂ ಕಡಿಮೆ ವೋಟ್ ಶೇರನ್ನು ಬಿ ಜೆ ಪಿ ತಮಿಳುನಾಡಿನಲ್ಲಿ ಪಡೆಯುತ್ತೆ.
ನೋಡಿ, ಇಲ್ಲಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ರಿಸಲ್ಟನ್ನು ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ತಮಿಳುನಾಡಿನ ಜನ ಒಂದು ಸಲ ಹೋತ A I D M K ಕಡೆ ಹೋದರೆ ಇನ್ನೊಂದು ಸಲ ಹೋವಂತ ಡಿ ಎಮ್ ಕೆ ಕಡೆ ಹೋಗ್ತಾರೆ. ಸ್ಥಾನಗಳನ್ನು ನೋಡಿ, ಅಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೇಳು ಸ್ಥಾನಗಳನ್ನು, ಮೂವತ್ತೊಂಬತ್ತರ ಪೈಕಿ ಮೂವತ್ತೇಳು ಸ್ಥಾನಗಳನ್ನು A I A D M K ಗೆದ್ದಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತರ ಪೈಕಿ ಮೂವತ್ತ ಏಳು ಸ್ಥಾನಗಳನ್ನು, ಇಲ್ಲ ಮೂವತ್ತೊಂಬತ್ತರ ಪೈಕಿ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಡಿ ಎಂ ಕೆ ಗೆದ್ದಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ D M D M K ಸೊನ್ನೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು. ಹಾಗೆ ತಮಿಳುನಾಡಿನ ಜನ ಬೆಂಬಲಿಸಿದರೆ ಎ I D M ಕೆನ ಬೆಂಬಲಿಸ್ತಾರೆ, ಅದು ಬೇಡ ಅನಿಸಿದರೆ ಡಿ ಎಂ ಕೆ ಕಡೆಗೆ ಹೋಗ್ಬಿಡ್ತಾರೆ. ಬಿ ಜೆ ಪಿಯ vote share three point six six percent ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂ ಕಡಿಮೆ, three point two one percent. Lok Sabha ಚುನಾವಣೆಯಲ್ಲೇ ಹಿಂಗಿದೆ, ವಿಧಾನಸಭಾ ಚುನಾವಣೆಯಲ್ಲಿ ಮೂರು ಪರ್ಸೆಂಟು ದಾಟಿಲ್ಲ ಅವರು. Two point eight six percent ಎರಡು ಸಾವಿರದ ಹದಿನಾರರ ವಿಧಾನಸಭೆ ಆದರೆ ಎರಡು ಸಾವಿರದ ಇಪ್ಪತ್ತೊಂದರ ವಿಧಾನಸಭೆಯಲ್ಲಿ two point six two percent ಅಷ್ಟೇ ವೋಟ್ ಶೇರ್ ಇದ್ದದ್ದು. ಈ ಸಲ ಡಬಲ್ ಡಿಜಿಟ್ಟಿಗೆ ರೀಚ್ ಆಗ್ತಾರೆ. ಡಬಲ್ ಡಿಜಿಟ್ ಅಂದರೆ ಎಷ್ಟು? ಟೆನ್ ಆ್ಯಂಡ್ ಅಬೋವ್. ಹತ್ತಕ್ಕೆ ರೀಚ್ ಆದರೂ ಕೂಡ ಎರಡೂವರೆ ಪಟ್ಟು ವೋಟ್ ಶೇರ್ ಜಾಸ್ತಿ ಆದಂಗೆ ಆಗುತ್ತೆ. ಎರಡೂವರೆ ಪಟ್ಟು ವೋಟ್ ಶೇರ್ ಒಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆಗೆ ಜಾಸ್ತಿ ಆದಾಗತ್ತೆ. ಕೆಲವು ರಾಜಕೀಯ ಪರಿಣಿತರು ಹೇಳೋದು, ನರೇಂದ್ರ ಮೋದಿಯವರ ಗುರಿ ಕೇವಲ ಈ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಲ್ಲ, ಆ್ಯಕ್ಚುಯಲ್ ಗುರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಿಧಾನಸಭಾ ಚುನಾವಣೆಗಳು ಬರ್ತವಲ್ಲಿ. ಈ ಲೋಕಸಭಾ ಚುನಾವಣೆಗಳಲ್ಲಿ annamalai ಸ್ವಲ್ಪ ಓವರ್ ಕಾನ್ಫಿಡೆಂಟಾಗಿ ಹೇಳ್ತಾರೆ, ಇಪ್ಪತ್ತೈದು ಪರ್ಸೆಂಟ್ ವೋಟ್ ಶೇರ್ ತಗೋತಾ ಇವ್ರಿ ತಗೋತೀವಿ ನೋಡ್ತಾ ಇರಿ ನಾವು ಅಂತ. ಇಪ್ಪತ್ತೈದು ಪರ್ಸೆಂಟ್ ವೋಟ್ ಶೇರಿನ ಮಾತನ್ನು ಅವ್ರು ಆಡ್ತಾರೆ. ಅದು ಅದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ. ಹದಿನೈದರ ಮೇಲ್ ದಾಟಿದ್ರು ಅಂತ ಅಂದ್ಕೊಳ್ಳಿ. ಎ I A D M ಕೆಯ ನಿಶಕ್ತಿಯಿಂದ ಉಂಟಾಗಿರುವ ವ್ಯಾಕ್ಯೂಮನ್ನು ಬಿ ಜೆ ಪಿ ಕಂಫರ್ಟಬಲ್ ಆಗಿ ಫಿಲ್ ಮಾಡುತ್ತೆ ಅಂತ ಅರ್ಥ ಆಗತ್ತೆ, ಫಿಲ್ ಮಾಡುತ್ತೆ ಅಂತ. ಈ ಸಲ ಕನಿಷ್ಠ ನಾಲ್ಕು ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾರೆ. ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಸ್ಪರ್ಧೆ ಮಾಡ್ತಾ ಇದೆ. ಇಪ್ಪತ್ತ್ಮೂರು. ಪಿ ಎಂ ಕೆಗೆ ಹತ್ತು ಸ್ಥಾನ ಬಿಟ್ಟುಕೊಟ್ಟಿದ್ದಾರೆ, ಟಿ ಎಂ ಸಿಗೆ ಮೂರು ಸ್ಥಾನ, ಎ ಎಂ ಎಂ ಕೆಗೆ ಎರಡು ಸ್ಥಾನ, ಪಕ್ಷೇತರರಿಗೆ ಎರಡು ಸ್ಥಾನ. ಕ್ಷೇತ್ರ ಹೊಂದಾಣಿಕೆ ಅವರು. ಮೂವತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಸ್ಪರ್ಧೆ ಮಾಡ್ತಾ ಇದೆ. ಒಂದು ನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ತಮಿಳುನಾಡಿನಲ್ಲಿ ಕಚತೀವು ದ್ವೀಪವನ್ನು ಪ್ರಸ್ತಾಪಿಸಿದರು. ಅರ್ಧ ಗಂಟೆ ಹೇಳಿದ್ದೆ ಹಿಂದೆ ಒಂದ್ಸಲ ಕಚತೀವು ದ್ವೀಪದ ಬಗ್ಗೆ. ಭಾರತ ಮತ್ತು ಶ್ರೀಲಂಕಾದ ಮಧ್ಯದಲ್ಲಿರುವ one point nine six square kilometre ಗಾತ್ರದ ನಿರ್ಜನವಾದ ದ್ವೀಪ.
ಅದು ಭಾರತದ ಹತ್ರ ಇತ್ತು. ಫೈನಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅದನ್ನು ಶ್ರೀಲಂಕಾಕ್ಕೆ ಬಿಟ್ಟುಕೊಡುವ ತೀರ್ಮಾನ ಮಾಡಲಾಯಿತು. ಈಗ ಭಾರತದ ಮೀನುಗಾರರು, ಅರ್ಥಾತ್ ಅಲ್ಲಿಗೆ ಹೋಗೋರು ತಮಿಳುನಾಡಿನ ಮೀನುಗಾರರು, ಮೀನುಗಾರರು ಹೋದರೆ ಶ್ರೀಲಂಕನ್ ನೇವಿಯವರು ಅರೆಸ್ಟ್ ಮಾಡ್ಕೊಂಡು ಹೋಗಿ ಜೈಲಿಗೆ ಹಾಕ್ತಾರೆ. ನರೇಂದ್ರ ಮೋದಿ ಇವತ್ತು ಆ ವಿಷಯವನ್ನು ಪ್ರಸ್ತಾಪಿಸಿದ್ರು. ನೀವು ದ್ವೀಪ ಬಿಟ್ಟುಕೊಟ್ರಿ, ನೀವು ಅಂದರೆ ಕಾಂಗ್ರೆಸ್ನವರು ದ್ವೀಪ ಬಿಟ್ಟುಕೊಟ್ರಿ, ಈಗ ಶ್ರೀಲಂಕಾದ ಜೈಲುಗಳಲ್ಲಿರುವ ಭಾರತೀಯ ಮೀನುಗಾರರನ್ನು ತಮಿಳುನಾಡಿನ ಮೀನುಗಾರರನ್ನು ನಾನು ಬಿಡಿಸ್ಕೊಂಡು ಬರಬೇಕಾಗಿದೆ ಅಂತ. ಕೇಳಿಸ್ಕೊಳ್ಳಿ ಒಂದ್ಸಲ.
कांग्रेस और डी एम के पार्टी के एक और पाखंड की चर्चा आज पूरा देश कर रहा है। जब कांग्रेस की सरकार थी तब कई दशक पहले इन लोगों ने कच्चा तीवू आइलैंड श्रीलंका को दे दिया। किस कैबिनेट में ये निर्णय हुआ, किसके फायदे के लिए फैसला हुआ, इस पर कांग्रेस की बोलती बंद है। बीते वर्षों में उस आइलैंड के पास जाने पर तमिलनाडु के हजारों मछुआरे गिरफ्तार हुए हैं, उनकी बोटें गिरफ्तार कर ली गई है। गिरफ्तारी पर कांग्रेस और डी एम के झूठी हमदर्दी दिखाते हैं, लेकिन ये लोग तमिलनाडु के लोगों को ये सच नहीं बताते कि तमिलनाडु के लिए ये डेवलप भारत का नेतृत्व करने का समय है। लेकिन डी एम के तमिलनाडु को पुरानी सोच में, पुरानी पॉलिटिक्स में फंसा कर रखना चाहती है। पूरी डी एम के एक फैमिली की कंपनी बनकर रह गई है। डी एम के की फैमिली पॉलिटिक्स की वजह से तमिलनाडु के यूथ को आगे बढ़ने का मौका नहीं मिल रहा है। डी एम के से चुनाव।
ನಿನ್ನೆನೆ ಚೆನ್ನೈಗೆ ಬಂದಿದ್ದಾರೆ ನರೇಂದ್ರ ಮೋದಿ. ನಿನ್ನೆ ಚೆನ್ನೈ ಸೌತ್ನಲ್ಲಿ ಪ್ರಚಾರ ಮಾಡಿದ್ರು. ಆ ತಮಿಳ್ ಸಾಯಿ ತೆಲಂಗಾಣದ ರಾಜ್ಯಪಾಲರಾಗಿದ್ದರು, ರಾಜೀನಾಮೆ ಕೊಟ್ಟು ಕ್ಯಾಂಡಿಡೇಟ್ ಆಗಿದ್ದಾರೆ ಈ ಸಲ, ಅವರ ಪರವಾಗಿ ಪ್ರಚಾರ ಮಾಡಿದ್ರು. ಇವತ್ತು ವೆಲ್ಲೂರು ಮತ್ತು ಕೊಯಮತ್ತೂರಿನಲ್ಲಿ, ಕೊಯಮತ್ತೂರಿನಲ್ಲಿ annamalai ಅವರ ಪರವಾಗಿ.
annamalai ಯಾಕೆ ಒತ್ತಿ ಹೇಳ್ತೀವಿ ಅಂದ್ರೆ ಕರ್ನಾಟಕಕ್ಕೂ ಸಂಬಂಧಿಸಿದವರು, ಅವರು ಕರ್ನಾಟಕ ಕೇಡರ್ನ I P S ಅಧಿಕಾರಿಯಾಗಿದ್ದವರು. ಈ ಡಿ ಎಂ ಕೆ ಪಕ್ಷದ ಯಾರೋ ನಾಯಕರೊಬ್ಬರು ಯಾರೇ annamalai ಅಂತ ಕೇಳಿದ್ರಂತೆ, ಯಾರ annamalai ಅಂತ. ಅದಕ್ಕೆ ಮೋದಿ ಇವತ್ತು ಉತ್ತರ ಕೊಡ್ತಾ, ದೊಡ್ಡ ಕುಟುಂಬದವರು, ರಾಜಕೀಯ ಕುಟುಂಬದವರು ಅಷ್ಟೇ ನಿಮಗೆ ಗೊತ್ತಿರ್ತಾರೆ, annamalai ಯಾರು ಅಂತ ಕೇಳ್ತಾ ಇದ್ದೀರಾ ನೀವು. ಈ ಅಪಮಾನಕ್ಕೆ ಜನ ಉತ್ತರ ಕೊಡ್ತಾರೆ. ಈ ದುರಹಂಕಾರವನ್ನು ತಮಿಳುನಾಡಿನ ಜನ ಇಷ್ಟಪಡೋದಿಲ್ಲ. ಅವರೊಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದರು, ಹಿಂದುಳಿದ ವರ್ಗಗಳ ನಾಯಕ, ತಳಮಟ್ಟದಿಂದ ಪಕ್ಷ ಕಟ್ತಾ ಇದ್ದಾರೆ. ನಿಮ್ಮ ಮಾತು ಡಿ ಎಂ ಕೆ ಪಕ್ಷದ ಅಸಲಿ ಗುಣ ಅಂತ ಹೇಳಿದ್ರು. ಕೇಳಿಸ್ಕೊಳ್ಳಿ.
डी एम के सत्ता के अहंकार में डूबी हुई पार्टी है। जब डी एम के के एक बड़े नेता ने हमारे युवा नेता annamalai जी के बारे में पूछा गया तो डी एम के नेता ने अहंकार में कहा, कौन है वो annamalai? Who is that? Who is that? और अपमानजनक शब्दों का इस्तेमाल किया। यह अहंकार तमिलनाडु के महान कल्चर के खिलाफ है। यह अहंकार तमिलनाडु के लोगों की कभी पसंद नहीं आएगा।
ಗಟ್ಟಿಯಾಗಿ ನಿಂತ್ಕೊಂಡಿದೆ ಬಿ ಜೆ ಪಿ annamalai ಅವರ ಹಿಂದೆ. ಅವ್ರು ನಂಬ್ಕೊಂಡಿದೆ, ಇನ್ ಅ ಸೆನ್ಸ್ ಅವ್ರು ನಂಬ್ಕೊಂಡಿದೆ ತಮಿಳುನಾಡಿನಲ್ಲಿ ಪಕ್ಷ ಕಟ್ತಾರೆ ಇವರು ಅಂತ. annamalai ಕೂಡ ಹಾಕ್ತಾ ಇರೋ ಎಫರ್ಟು ಸಿ, ಯಾವುದೇ ಯಾರೇ ಪಕ್ಷದವರಾದರೂ ಗುಣಕ್ಕೆ ಮತ್ಸರ ಇರಬಾರ್ದು. annamalai ಯಾವ ಪಕ್ಷದಲ್ಲಿದ್ದರೂ ಆ ಪಕ್ಷಕ್ಕೆ ಒಂದು ಅಸೆಟ್. ಅವ್ರದ್ದು ಕ್ಲಾರಿಟಿ ಆಫ್ ಥಾಟ್ಸ್ ನೋಡ್ಬೇಕು ನೀವು. ಬಂದಿರಲ್ಲ ನಮ್ಮಲ್ಲಿ ನ್ಯೂಸ್ ಅವರ್ ಸ್ಪೆಷಲ್ಗೆ, what a clarity of thought. ನಾ ಕೇಳಿದೆ ಅವ್ರಿಗೆ, where do you want to see yourself after ten years ಅಂತ. ಈ ಕಾರ್ಪೊರೇಟ್ ಜಗತ್ತಿನಲ್ಲಿನ ಪ್ರಶ್ನೆ ಅದು. ಹತ್ತು ವರ್ಷ ಆದಮೇಲೆ ನಿಮ್ಮನ್ನು ನೀವು ಎಲ್ಲಿ ನೋಡಬೇಕು ಅಂತ ಬಯಸ್ತೀರಿ ಅಂತ. ಅವ್ರು ಹೇಳಿದ್ರು, ಒಬ್ಬ ಸಕ್ಸಸ್ಫುಲ್ ಗಂಡ, ಒಬ್ಬ ಸಕ್ಸಸ್ಫುಲ್ ತಂದೆ ಮತ್ತು ಒಬ್ಬ ಸಕ್ಸಸ್ಫುಲ್ ಮಗ ಆಗಿರ್ಬೇಕು ನಾನು. ನನ್ನ ತೋಟ, ತೋಟದ ಮನೆಯಲ್ಲಿ ನನ್ನ ಮಗನನ್ನು ಪಕ್ಕಕ್ಕೆ ಕೂಡಿಸ್ಕೊಂಡು ಫಿಶಿಂಗ್ ಮಾಡ್ತಾ ಬದುಕಿನ ಕತೆ ಹೇಳಬೇಕು ಅಂದ್ರು ಅವರು. ನಾ ಕೇಳಿದೆ, ಹಾಗಾದರೆ ತಮಿಳುನಾಡಿನ ಮುಖ್ಯಮಂತ್ರಿ ಆಗೋ ಆಸೆ ಇಲ್ವಾ ನಿಮಗೆ ಅಂತ. ಅವರಂದರು, ತಮಿಳುನಾಡಿನ ಮುಖ್ಯಮಂತ್ರಿ ಆಗ್ತೀನೋ, ಸಂಸದ ಆಗ್ತೀನೋ, ಶಾಸಕ ಆಗ್ತೀನೋ, ಗ್ರಾಮ ಪಂಚಾಯತ್ ಮೆಂಬರ್ ಆಗ್ತೀನೋ ಆಗ್ತೀನೋ ಇಲ್ವೋ, ಉಳಿದದ್ದು ಏನೇ ಆದರೂ ಕೂಡ ಅದು ನನಗೆ ಬೋನಸ್ಸು.
ಅದು ನನಗೆ ಬೋನಸ್ಸು. ಉಳಿದಂತೆ ನನಗೆ ಕನಸಿರೋದು ಒಬ್ಬ ಒಳ್ಳೆ ತಂದೆ, ಒಳ್ಳೆ ಅಪ್ ಗಂಡ, ಒಳ್ಳೆ ಮಗ ಆಗಬೇಕು ಅನ್ನುವಂಥದ್ದು. I loved that thought. ಯಾವುದೇ ಪಕ್ಷದಲ್ಲಿದ್ದರೂ annamalai ಥರದವರು ಒಂದು ಅಸೆಟ್ ಆಗ್ತಾರೆ. ಈ ಮೋದಿ ಮತ್ತೆ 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 ಕಚ್ಚತೀವು ದ್ವೀಪದ ಪ್ರ ಏನು ಪ್ರಸ್ತಾಪ ಮಾಡ್ತಿರೋದಕ್ಕೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖಂಡ ದಿಗ್ವಿಜಯ್ ಸಿಂಗ್ ಒಂದು ವಿಚಿತ್ರವಾದ ಸಮರ್ಥನೆಯನ್ನು ಕೊಟ್ಟರು. ಮೋದಿ ಹೇಳ್ತಾ ಇರೋದೇನು, ಕಾಂಗ್ರೆಸ್ ಟೈಮ್ನಲ್ಲಿ ಅದನ್ನು ಬಿಟ್ಟುಕೊಟ್ಟು ಬಿಟ್ರಿ ದ್ವೀಪ, ಈಗ ನಮ್ಮ ಮೀನುಗಾರರ ಆ ಕಡೆ ಹೋದರೆ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ. ದಿಗ್ವಿಜಯ್ ಸಿಂಗ್ ಲಾಜಿಕ್ ಏನು? ಅದು ನಿರ್ಜನವಾದ ದ್ವೀಪ ಅಲ್ವಾ, ಆ ದ್ವೀಪದಲ್ಲಿ ಯಾರು ಇದ್ದಾರಾ, ಅಸಂಬದ್ಧವಾಗಿ ಮಾತಾಡ್ತಾರೆ ನರೇಂದ್ರ ಮೋದಿ ಅಂತ. ರಾಜ್ಗಢ ಕ್ಷೇತ್ರದ ಕ್ಯಾಂಡಿಡೇಟ್ ಈ ಸಲ ದಿಗ್ವಿಜಯ್ ಸಿಂಗ್ ಅವ್ರು ಹೇಳ್ತಾರೆ, ನಿರ್ಜನ ದ್ವೀಪ ಯಾರು ಇದ್ದಾರಾ ಅಲ್ಲಿ ಅಂತ. ಅದು ಹೆಂಗೆ ಇವ್ರಿಗೆ ಇಂಥ ಮಾತುಗಳೆಲ್ಲ ಇಷ್ಟು ಸುಲಭವಾಗಿ ಬಂದ್ಬಿಡ್ತಾವ ನನಗೆ ಅರ್ಥ ಆಗೋದಿಲ್ಲಪ್ಪ. ಇದು ಅಜ್ಞಾನ ಅನ್ನಬೇಕಾ, ಗಂಭೀ ಗಾಂಭೀರ್ಯದ ಕೊರತೆ ಅನ್ನಬೇಕಾ ಇದಕ್ಕೆ? ಕಚತೀವಿ ದ್ವೀಪದಲ್ಲಿ ಯಾರೂ ಇರೋದಿಲ್ಲ, ಯಾಕೆ ಅಸಂಬದ್ಧವಾಗಿ ಮಾತಾಡ್ತೀರಿ? ಅದರ ಅರ್ಥ ಏನಂದರೆ, ನಿರ್ಜನವಾದ ದ್ವೀಪ ಶ್ರೀಲಂಕಾಕ್ಕೆ ಬಿಟ್ಟು ಕೊಟ್ಟಿದ್ದಾರೆ ಬಿಡಿ, ಯಾಕೆ ತಲೆ ಕೆಡಿಸ್ಕತ್ತೀರಿ ಅದನ್ನು ಅಂತ. ಇಂಥ ಹೇಳಿಕೆಗಳಿಗೆ ತೆರಬೇಕಾದ ಬೆಲೆಯನ್ನು ಈಗಾಗಲೇ ಆ ಪಕ್ಷ ತೆತ್ತಿದೆ. I am talking of nineteen sixty two. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನೆಹರು ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಇಡೀ ದೇಶವನ್ನೇ ಒಂದು ಒಂದೊಂದು ನಂಬಿಕೆಗೆ ಬೆಳೆಸಿದ್ರು, ಹಿಂದಿ ಚೀನಿ ಭಾಯಿ ಭಾಯಿ, ಹಿಂದಿ ಚೀನಿ ಭಾಯಿ ಭಾಯಿ ಅಂತ. ಭಾರತ ಮತ್ತು ಚೀನಾ ಆತ್ಮೀಯ ಮಿತ್ರರು, ಆತ್ಮೀಯ ಮಿತ್ರರು. ಆ ಚೀನಾದ ಫ್ರೆಂಡ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ಅಮೇರಿಕ ಜೊತೆ ಕಿತ್ತಾಡ್ಕೊಂಡ್ವಿ ನಾವು, ಚೀನಾ ಜೊತೆಗೆ ಚೆನ್ನಾಗಿರ್ಬೇಕು ಅಂತ. ಚೀನಾದವರು ಟಿಬೇಟಿನ ಮೇಲೆ ಆಕ್ರಮಣ ಮಾಡಿದರೆ ನಮ್ಮ ನಿಲುವೇನಾಗಿತ್ತು? ಅದು ಅವ್ರ ಇಂಟರ್ನಲ್ ಮ್ಯಾಟ್ರ್, ಏನಾದ್ರು ಮಾಡ್ಕೊಳ್ಳಿ ಬಿಡಿ. ನಮ್ಮ ಪಕ್ಕದ ರಾಷ್ಟ್ರ ಟಿಬೇಟ್ ಮೇಲೆ ಆಕ್ರಮಣ ಮಾಡಿದಾಗ ಹಿರಿಯ ಸೇನಾಧಿಕಾರಿಗಳು ಹೇಳಿದ್ರು, ಚೀನಾ ಇವತ್ತಲ್ಲ ನಾಳೆ ಭಾರತದ ಮೇಲೆ ಯುದ್ಧ ಸಾರತ್ತೆ, ದಂಡೆತ್ಕೊಂಡು ಬರುತ್ತೆ ಅಂದರೆ ನಗ್ತಾ ಇದ್ರು ಇವರೆಲ್ಲ ಕುತ್ಕೊಂಡು, ಏ ಹುಚ್ಚುಚ್ಚರಂಗೆ ಮಾತಾಡ್ತಾರೆ ಇವರು, ಹುಚ್ಚುಚ್ಚರಂಗೆ ಮಾತಾಡ್ತಾರೆ ಇವರು ಅಂತ. ಅಂತಿಮವಾಗಿ ಚೀನಾ ದಾಳಿ ಮಾಡಿತು. ಭಾರತದ ಮಿಲಿಟರಿ ಇತಿಹಾಸದ ಅತ್ಯಂತ ಹೀನಾಯ ಸೋಲನ್ನು ಅವತ್ತು ಭಾರತ ಎದುರಿಸ್ತು. ಸಾವಿರದ ಒಂಬೈನೂರ ಅರವತ್ತೆರಡು ಮೂವತ್ತಾರು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಜಾಗ ಚೀನಾ ಆಕ್ರಮಿಸಿಕೊಂಡಿತು. ಇವತ್ತಿಗೂ ಚೀನಾದ ವಶದಲ್ಲಿದೆ ಮೂವತ್ತಾರು ಸಾವಿರ ಸ್ಕ್ವೇರ್ ಕಿಲೋಮೀಟರ್. ಅದರ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಡುವಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಕೂಡ ಇವತ್ತು ದಿಗ್ವಿಜಯ್ ಸಿಂಗ್ ಮಾತಾಡ್ದಂಗೆ ಮಾತಾಡಿದ್ರು. ಇವರೇನಂತಾರೆ ದಿಗ್ವಿಜಯ್ ಸಿಂಗು, ಯಾರಿದಾರ ದ್ವೀಪದಲ್ಲಿ? ಅರ್ಥಾತ್ ಅದೊಂದು ನಿರ್ಜನವಾದ ದ್ವೀಪ, ಇದ್ರೆಷ್ಟು ಬಿಟ್ರೆಷ್ಟು ಅನ್ನೋ ಥರ. ಆವತ್ತು ನೆಹರು ಪಾರ್ಲಿಮೆಂಟ್ನಲ್ಲಿ ಹೇಳಿದ್ರು, ಚೀನಿಯರು ಆಕ್ರಮಿಸಿಕೊಂಡಿರುವ ಭಾರತದ ಭೂಮಿಯಲ್ಲಿ ಒಂದು ಹುಲ್ಲು ಗರಿಕೆ ಕೂಡ ಬೆಳೆಯೋದಿಲ್ಲ ಬಿಡಿ ಅಂತ. ಅಂಥ ಭೂಮಿ ತಗೊಂಡಿದ್ದಾರೆ ಅವ್ರು ನಮ್ಮದು, ಅಲ್ಲೊಂದು ಹುಲ್ಲುಗರಿಕೆನೂ ಬೆಳೆಯೋದಿಲ್ಲ ಅಂತ. It was on record, on record. ವಿಪಕ್ಷದಲ್ಲಿ ಕೂತ್ಕೊಂಡವ್ರು ಕೇಳಿದ್ರು, ನಿಮ್ಮ ತಲೆ ಮೇಲೆ ಕೂದಲು ಬೆಳೆಯೋದಿಲ್ಲ, ಕೊಟ್ಟು ಬಿಡೋಣ ಚೀನಾದವ್ರಿಗೆ ಅಂತ.
ನಿಮ್ಮ ತಲೆ ಮೇಲೆ ಕೂದಲು ಬೆಳೆಯೋದು ಹೆಂಗೆ? ಚೀನಿಯರು ಆಕ್ರಮಿಸಿಕೊಂಡಿರುವ ಭಾರತದ ಭೂಮಿಯಲ್ಲಿ ಒಂದು ಹುಲ್ಲುಗರಿಕೆ ಬೆಳೆಯೋದಿಲ್ವೋ ಹಂಗೆ ನಿಮ್ಮ ತಲೆ ಮೇಲೆ ಕೂದಲು ಬೆಳೆಯೋದಿಲ್ಲ, ಕೊಟ್ಬಿಡೋಣವ ಅದನ್ನು ಚೀನಾದವ್ರಿಗೆ ಅಂತ ಕೇಳಿದ್ರು. ರೀ, ಭೂಮಿ ಅಂದರೆ ಭೂಮಿ ರೀ, ಸಾರ್ವಭೌಮತೆ ಅದು. ಅದರಲ್ಲಿ ಮರಳುಗಾಡಿತ್ತೋ, ಕಾಡಿತ್ತೋ, ಜನ ಇದ್ರೋ, ಪ್ರಾಣಿ ಪಕ್ಷಿಗಳಿದ್ವೋ, ಯಾರೂ ಇರಲಿಲ್ವೋ. ಭೂಮಿ ಅಂದರೆ ಭೂಮಿ ಅದು. ಏನಪ್ಪ ಇವ್ರ ಮಾತು ಇವ್ರಿಗೆ ಚಂದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.